ಎಷ್ಟೋ ತಂದೆ ತಾಯಂದಿರು ಸಾಲ ಸೂಲ ಮಾಡಿ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸವನ್ನು ಕೊಡಿಸಬೇಕು, ನಮ್ಮ ಮಕ್ಕಳು ಒಳ್ಳೆ ಪೊಸಿಷನ್ನಲ್ಲಿರಬೇಕು ಅನ್ನೋದೇ ಅವರ ಕನಸು. ಈ ಕನಸು ನನಸು ಮಾಡ್ತಾ ಇದ್ದಾರಾ ಮಕ್ಕಳು ಅನ್ನೋದೇ ಯಕ್ಷ ಪ್ರಶ್ನೆ ಕಾಡ್ತಿದೆಯಾ ತಂದೆ ತಾಯಂದಿರೇ? ಈ ಸ್ಟೋರಿ ನೋಡ್ಕೊಂಡು ಬನ್ನಿ ಒಂದ್ಸಲ, ನಿಮ್ಮ ಮಕ್ಕಳು ಏನು ಮಾಡ್ತಾ ಇದ್ದಾರೆ ಅನ್ನೋದರ ಬಗ್ಗೆ ನಿಮಗೆ ಅರಿವಾಗುತ್ತದೆ. ನಮ್ಮ ಮಕ್ಕಳು ಒಳ್ಳೆ ಕಾಲೇಜು, ಒಳ್ಳೆ ಪ್ರತಿಷ್ಠಾ ಕಾಲೇಜುಗಳು ಅಂತ ನೀವೇ ಹೇಳ್ಕೊತೀರಾ. ನನ್ನ ಮಗ ಅಲ್ಲಿ ಆ ಕಾಲೇಜ್ಗೆ ಹಾಕಿದ್ದೀನಿ, ಈ ಕಾಲೇಜ್ಗೆ ಹಾಕಿದ್ದೀನಿ ಅಂತ ನೀವೇ ಹೇಳ್ಕೊತಿರ್ತೀರ. ಆದರೆ ನಿಮ್ಮ ಮಕ್ಕಳು ಮಾಡೋದು ಅಂತಿಂಥ ಕೆಲಸ ಅಲ್ರಿ. ನಿಮ್ಮ ಮಕ್ಕಳು ರೌಡಿಸಮ್ ಮತ್ತು ಡ್ರಗ್ಸ್ ಇನ್ನೂ ಮುಂತಾದ ಚಟುವಟಿಕೆಗಳಿಗೆ ಭಾಗಿಯಾಗ್ತಾ ಇದ್ದಾರೆ. ಹುಷಾರ್, ನಿಮ್ಮ ಮಕ್ಕಳು ಯಾವ ಚಟುವಟಿಕೆಗಳಿಗೂ ಭಾಗಿಯಾಗ್ಬೋದು. ಯಾಕಂತೀರಾ? ಈ ಸ್ಟೋರಿ ಒಂದು ಸ್ವಲ್ಪ ನೋಡಿಬಿಡಿ. ಯಾಕೆಂದರೆ ಈ ರೌಡಿಸಮ್ ಮಾಡಿರೋದು ಎಲ್ಲೂ ಅಲ್ಲ, ನಮ್ಮ ಬೆಂಗಳೂರು ಹಾವಳಲಿ ಸಮೀಪ ಬಿದರಲ್ಲಿ ಈಸ್ಟ್ ಪಾಯಿಂಟ್ ಕಾಲೇಜ್, ಮೆಡಿಕಲ್ ಕಾಲೇಜಲ್ಲಿ ನಡೆದಿರುವ ಘಟನೆ. ಅದರಲ್ಲೂ ಮೊನ್ನೆ ಓನಾಮ್ ನಡೀತಲ್ಲ, ಅದರಲ್ಲಿ ಸಣ್ಣ ಪುಟ್ಟ ಗಲಾಟೆ ಮಾಡ್ಕೊಂಡಿದ್ದಾರೆ. ಕಾಲೇಜಿನ ಹೊರಗೆ ಬಂದು ಹೋಟ್ಲಲ್ಲಿ ಎಲ್ಲರೂ ಏ ನಾನು ನೀನು ಅಂತ. ಮಕ್ಕಳನ್ನು ಶಾಲಾ ಕಾಲೇಜುಗಳಿಗೆ ಕಳಿಸುವುದು ಒಳ್ಳೆ ಸಂಸ್ಕೃತಿ, ವಿದ್ಯಾಭ್ಯಾಸವನ್ನು ಕಲಿಯುವುದಕ್ಕೆ ಕಳಿಸ್ತೀವಿ. ಆದರೆ ಮಕ್ಕಳು ಎಲ್ಲೋ ದಾರಿ ತಪ್ಪಿದ್ರ, ಅದರಲ್ಲೂ ನಮ್ಮ ಶಾಲಾ ಕಾಲೇಜುಗಳು ದೊಡ್ಡ ದಂಧೆ ರೂಪದಲ್ಲಿ ಪರಿವರ್ತನೆ ಆಗುತ್ತಿದೆ. ಒಂದು ಕಾಲದಲ್ಲಿ ಶಾಲಾ ಕಾಲೇಜು ಅಂದರೆ ಸರಸ್ವತಿ ಮಂದಿರ ಅಂತ ಇತ್ತು. ಆದರೆ ಈಗ ಸರಸ್ವತಿ ಮಂದಿರ ಹೋಗಿ ರಾಕ್ಷಸರ ಮಂದಿರವಾಯಿತಾ? ಅದರಲ್ಲೂ ವಿದ್ಯೆ ಕಲಿಯುವ ಮಕ್ಕಳು ನಾನಾ ಚಟಗಳಿಗೆ ದಾಸರಾಗುತ್ತಿದ್ದಾರೆ. ಇಲ್ಲೊಂದು ಪ್ರತಿಷ್ಠಾ ಕಾಲೇಜಿನಲ್ಲಿ ನಡೆದ ಘಟನೆ. ಇಲ್ಲೊಂದು ಪ್ರತಿಷ್ಠಾ ಕಾಲೇಜಿನಲ್ಲಿ ನಡೆದ ದಾಂಧಲೆ. ಈಸ್ಟ್ ಪಾಯಿಂಟ್ ಕಾಲೇಜಿನಲ್ಲಿ ನಡೆದ ಘಟನೆಯಲ್ಲಿ ಸುಮಾರು 150ಕ್ಕೂ ಕೇರಳ ಮೂಲದ ಕಾಲೇಜು ಯುವಕರು ಎರಡು ಗುಂಪುಗಳಿಂದ ರಸ್ತೆ ಬದಿ ಸಿಕ್ಕ ಸಿಕ್ಕ ವಸ್ತುಗಳಿಂದ, ಮಾರಕಾಸ್ತ್ರಗಳಿಂದ ಬಡಿದಾಡಿಕೊಂಡಿದ್ದಾರೆ. ನಾಳಿನ ಭವಿಷ್ಯವನ್ನು ರೂಪಿಸುವವರು ಹೀಗೆ ಮಾಡಿದರೆ ಹೇಗೆ?
ತಂದೆ ತಾಯಂದರಿಗೆ ಮತ್ತು ದೇಶಕ್ಕೆ ಕೀರ್ತಿ ತಂದವರಾಗಬೇಕು. ಅದರಲ್ಲೂ ನಾನಾ ಚಟಗಳಿಗೆ ದಾಸರಾಗುತ್ತಿದ್ದಾರೆ. ಗಾಂಜಾ, ಡ್ರಗ್ಸ್, ಸಿಗರೇಟ್, ಎಣ್ಣೆ ಇನ್ನೂ ಮುಂತಾದ ಚಟಗಳ ಸುಳಿಯಲ್ಲಿ ಸಿಲುಕುತ್ತಿದ್ದಾರೆ. ಈ ಗಲಾಟೆ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಮಾಧ್ಯಮಗಳಲ್ಲಿ ಪ್ರಸಾರವಾಗುತ್ತಿದ್ದಂತೆ ಪೊಲೀಸರು ಎಚ್ಚೆತ್ತುಕೊಂಡು ವಿದ್ಯಾರ್ಥಿಗಳನ್ನು ಅವಲಲ್ಲಿ ಪೊಲೀಸ್ ಠಾಣೆಗೆ ಕರೆಸಿಕೊಂಡು ಅಪಾಲಜಿ ಲೆಟರ್ ಬರೆಸಿಕೊಂಡು ಖಡಕ್ ಎಚ್ಚರಿಕೆ ಕೊಟ್ಟು ವಿದ್ಯಾರ್ಥಿಗಳ ಭವಿಷ್ಯ ಹಾಳಾಗಬಾರದು ಅಂತ ಕಾಲೇಜಿನ ಉನ್ನತಾಧಿಕಾರಿಗಳಿಗೆ ಎಚ್ಚರಿಕೆಯನ್ನು ಕೊಟ್ಟು ಕಳಿಸಿಕೊಟ್ರು. ಇನ್ನು ಮೇಲಾದರೂ ಶಾಲಾ ಕಾಲೇಜುಗಳು ಮತ್ತು ತಂದೆ ತಾಯಂದಿರು ಸರಿಯಾದ ಕ್ರಮ ತೆಗೆದುಕೊಳ್ಳಲಿಲ್ಲ ಅಂದರೆ ದಾರಿ ತಪ್ಪಿದ ಮಕ್ಕಳಾಗುತ್ತಾರೆ. ಹುಷಾರ್, ಹುಷಾರ್.
Two, three. ಇಲ್ಲ, ಇದೆಲ್ಲ ಹುಡುಗಿ ಹುಡುಗಿರು.
ಏನನು?
ಹುಡುಗನ ವಾಡ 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 ಅಂತ. ಅಯ್ಯೋ, ಬಿತ್ತು. ಏಯ್! ಅಯ್ಯೋ, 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 ಹೋಟ್ಲು, ಹೋಟ್ಲು ಇಲ್ಲ ಅಲ್ಲಿ ಇವತ್ತು. ವಿಷ ಹಿಡ್ಕೊಳ್ಳೋ, ಅಯ್ಯೋ, ಅಯ್ಯೋ. ಏನೋ ಹಂಗ್ ಕಿತ್ಲಾಡ್ತಾರೆ ಇವರು, ಕೇಳೋದವ್ರು. ಯಾರ್ಯಾರಿಗೆ ಹೊಡಿತಾರೆ, ಯಾರ್ಯಾರು ಬಿಡ್ತಾರೆ ಗೊತ್ತಾಗಲ್ಲ ಅದ್ರಾಗ. ಏ, ಹೋಟ್ಲ್ ಒಳಗೆ ಹೋಗ್ಬಿಡಾಗ ಅವ್ರು ಇರ್ಲಿ.
ಅಯ್ಯೋ, ಏ, ಕೈ ಟೂಲ್ಸ್ ನೋಡಲ್ಲಿ.
ಟೂಲ್ಸ್ ಇಲ್ಲ ಐತೆ.
ಏ, ಕೈಲೇ ನೋಡಲ್ಲಿ ಟೂಲ್ಸ್ಗಳು.
ಏ, ಟೂಲ್ಸ್, ಟೂಲ್ಸ್, ಏಯ್.